ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜಲರುಭಯ ಮೃತ್ಯುನಾಶಂ ಧಾತಾರಂ ವಿಷಂ ವಿದೋಷಧೀನಾ ಧನ್ವಂತರಿ ರಮಾನತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದಿಪೇಶದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಪ್ರತಿ ಮನೆ ಅಡುಗೆ ಮನೆಯಲ್ಲಿ ಸಾಂಬಾರ ಪದಾರ್ಥದ ಒಂದು ಡಬ್ಬಿಯಲ್ಲಿ ಸಿಗದು ಒಂದು ಸಾಂಬಾರ ಪದಾರ್ಥ ಅಂದರೆ ಅರಿಶಿಣ. ಈ ಅರಿಶಿಣದ ಮಹತ್ವ ಏನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅರಿಶಿಣವನ್ನು ಆಯುರ್ವೇದದಲ್ಲಿ ಹರಿದ್ರ ಅಂತ ಕರೀತಾರೆ ಹಾಗೂ ಇದರಲ್ಲಿ ಟರ್ಮರಿಕ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಇದರಲ್ಲಿ ದೇಹಕ್ಕೆ ಬೇಕಾಗಿರತಕ್ಕಂತಹ ಪೋಷಕಾಂಶಗಳನ್ನ ಒದಗಿಸೋದಕ್ಕೆ ಹಾಗೂ ಬಾಹ್ಯ ದೇಹದ ಹೊರಗಿನ ಭಾಗದಲ್ಲಿ ಅಪ್ಲೈ ಮಾಡೋದ್ರಲ್ಲಿ ಹಾಗೂ ಆಭ್ಯಂತರವಾಗಿ ಇಂಟರ್ನಲ್ಲಿ ತಗೊಳ್ಳೋದ್ರಿಂದ ಹಲವಾರು ಉಪಯೋಗಗಳು ಇದೆ. ಹಾಗಾಗಿ ಈ ಒಂದು ಹರಿದ್ರ, ಈ ಒಂದು ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅಂತ ಒಂದು ಅಂಶ ಇದೆ. ಇದು ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ತಂದುಕೊಡುತ್ತದೆ. ಇದು ಫ್ಯಾಟ್ ಸಾಲ್ಯುಬಲ್ ಇದೆ. ಹಾಗಾಗಿ ಇದನ್ನು ಅರಿಶಿಣ ಯಾವತ್ತೂ ನಾವು ಉಪಯೋಗಿಸ್ಬೇಕಾದ್ರೆ ಹಾಲು, ತುಪ್ಪ ಹಾಗೂ ಎಣ್ಣೆ ಈ ಥರದ ಜೊತೆ ಉಪಯೋಗಿಸೋದ್ರಿಂದ ನಮಗೆ ಔಷಧಿಯ ಗುಣ ಚೆನ್ನಾಗಿ ಸಿಗ್ತದೆ ಹಾಗೂ ಈ ಕರ್ಕ್ಯುಮಿನ್ ದೇಹದಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗಿ ನಮಗೆ ಒಂದು ಆರೋಗ್ಯವನ್ನು ನೀಡ್ತದೆ. ಈಗ ಉದಾಹರಣೆಗೆ ಈ ಕೆಲವೊಂದು ಕಾಯಿಲೆಗಳಲ್ಲಿ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಲ್ಲಿ ಶೀತ, ಕೆಮ್ಮು, ಕಫ ಇಂಥ ಸಂದರ್ಭದಲ್ಲಿ ಒಂದು ಲೋಟ ಹಾಲಿಗೆ ಒಂದು ಅರ್ಧ ಚಮಚ ಅರಿಶಿಣ ಪುಡಿಯನ್ನು ಮಿಶ್ರಣ ಮಾಡಿ ಅದರ ಜೊತೆಗೆ ಕಾಳುಮೆಣಸು, ಎರಡೇ ಎರಡು ಕಾಳುಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಹಾಲು ಕುಡಿಯುವುದರಿಂದ ಕಫ, ಶೀತ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಮೆಣಸು ಏನಕ್ಕೆ ಹಾಕ್ತೀವಿ ಅಂದರೆ ಮೆಣಸಿನಲ್ಲಿ ಪೈಪರಿನ್ ಅಂತ ಒಂದು ಅಂಶ ಇದೆ. ಈ ಒಂದು ಅಂಶ ಕರ್ಕ್ಯುಮಿನ್ ಜೊತೆ ಸೇರಿದಾಗ ದೇಹದಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗಿ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು, ಕೆಟ್ಟ ಕಫವನ್ನು ನಿವಾರಣೆ ಮಾಡ್ತದೆ. ಹಾಗಾಗಿ ಈ ಒಂದು ಹರಿದ್ರ ಪ್ರಮೇಹ ಹರಾಣಾಂ ಶ್ರೇಷ್ಠ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅಂದರೆ ಸಕ್ಕರೆ ಕಾಯಿಲೆ ನಿವಾರಣೆ ಮಾಡೋದ್ರಲ್ಲಿ ಈ ಒಂದು ಅರಿಶಿಣ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಅರಿಶಿಣದ ಮಹತ್ವ ಬಹಳಷ್ಟಿದೆ. ವೈಜ್ಞಾನಿಕವಾಗಿ ಹಾಗೂ ನಮ್ಮ ಪರಂಪರೆಯ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಒಂದು ಶುಭ ಸಮಾರಂಭಗಳಲ್ಲಿ, ಮದುವೆ, ಮುಂಜಿ ಮುಂತಾದ ಒಂದು ಶುಭ ಸಮಾರಂಭಗಳಲ್ಲಿ ಈ ಮದುವೆಯಲ್ಲಿ ಗಂಡು ಹಾಗೂ ಹೆಣ್ಣಿಗೆ ಅರಿಶಿಣ ನೀರಿನ ಸ್ನಾನ ಮಾಡಿಸೋದು ಎಲ್ಲರಿಗೂ ಗೊತ್ತಿದೆ. ಇದರಿಂದ ಏನಕ್ಕೆ ಮಾಡಿಸ್ತಾರೆ ಇದೆ ಅಂತಂದರೆ ಈ ಅರಿಶಿಣದಲ್ಲಿ anti bacterial, anti viral, antiseptic, anti allergic ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಮೈಕ್ರೋಬಿಯಲ್ ಒಂದು ಗುಣ ಇದೆ. ಹಾಗಾಗಿ ಚರ್ಮ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ.
ಈ ಒಂದು ಯಾವುದೇ ಒಂದು ಗಾಯ ಆಗಿರ್ಬೋದು, ಸಣ್ಣ ಪುಟ್ಟ ಗಾಯ ಆಗಿದ್ದರೆ ಆ ರಕ್ತ ಬರ್ತಾ ಇದ್ದರೆ ರಕ್ತವನ್ನು ನಿಲ್ಲಿಸೋಕ್ಕೆ ಅರಿಶಿಣ ಪುಡಿಯನ್ನು ಹಾಕ್ತಾರೆ. ಇದು ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ. ಈ ಶುದ್ಧ ಅರಿಶಿಣವನ್ನು, ಅರಿಶಿಣ ಪುಡಿ ಅಂದರೆ ಕಸ್ತೂರಿ ಅರಿಶಿಣ ಪುಡಿಯನ್ನು ತೆಗೆದುಕೊಂಡು ಅದರ ಜೊತೆಗೆ ಲೋಳೆ ಸರ ಎರಡನ್ನೂ ಮಿಶ್ರಣ ಮಾಡಿ ಗಜಕರ್ಣ ಇದ್ದ ಒಂದು ಇದರಲ್ಲಿ ಕಡಿತ ಚರ್ಮ ಸಂಬಂಧಿ ಕಾಯಿಲೆಯಾದ ಗಜಕರ್ಣದ ಮೇಲೆ ಅಪ್ಲೈ ಮಾಡಿದ್ರೆ ಈ ಒಂದು ಕಡಿತ ನವೆ ನಿವಾರಣೆಯಾಗ್ತದೆ. ಹಾಗೂ ಮೊಡವೆ ಇದ್ದ ಸಂದರ್ಭದಲ್ಲಿ, ಕಲೆಗಳಿದ್ದ ಸಂದರ್ಭದಲ್ಲಿ ಅರ್ಧ ಚಮಚ ಅರಿಶಿಣ ಪುಡಿ ಹಾಗೂ ಅರ್ಧ ಚಮಚ ಶ್ರೀಗಂಧದ ಪುಡಿ ಜೊತೆಗೆ ಕೊಬ್ಬರಿ ಎಣ್ಣೆ ಕಾಲು ಚಮಚ ಮಿಶ್ರಣ ಮಾಡಿ ಲೇಪ ಮಾಡೋದ್ರಿಂದ ಮೊಡವೆ ಹಾಗೂ ಕಲೆ ಇವೆಲ್ಲದು ನಿವಾರಣೆಯಾಗ್ತದೆ. ಹಾಗೂ ಇದರಲ್ಲಿ ಆ್ಯಂಟಿವೈರಲ್ ಆ್ಯಕ್ಟಿವಿಟಿ ಇರೋದ್ರಿಂದ ಈ ಒಂದು ದೇಹದಲ್ಲಿ ಆಗ್ತಕ್ಕಂತಹ ಒಂದು ವೈರಸ್, ಯಾವುದೇ ಒಂದು ವೈರಸ್ನ ಹೊಡೆದೋಡಿಸಲು ಇದು ಸಹಕಾರಿಯಾಗಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡೋದ್ರಲ್ಲಿ ಶ್ರೇಷ್ಠವಾಗಿದೆ ಹಾಗೂ ಕೊಲೆಸ್ಟ್ರಾಲ್ ನಿವಾರಣೆ ಮಾಡ್ತದೆ. ಹಾಗೂ ಈ ಒಂದು ಚರ್ಮ ಸಂಬಂಧಿ ಕಾಯಿಲೆಗಳು ಹಾಗೂ ಕಣ್ಣಿನ ಸಂಬಂಧಿ ಕಾಯಿಲೆಗಳು, ಕಣ್ಣಿನಲ್ಲಿ ಕಡಿತ ಏನಾದರೂ ಬಂತು ಅಂತಂದರೆ ಒಬ್ಬೊಬ್ಬರಿಗೆ ಕಣ್ಣು ತುಂಬ ಇಚ್ಚಿಂಗ್ ಇರ್ತದೆ. ಅಂಥ ಸಮಯದಲ್ಲಿ ಒಂದು ಲೋಟ ನೀರಿಗೆ ಕಾಲು ಚಮಚ ಅರಿಶಿಣ ಪುಡಿ ಹಾಕ್ಕೊಂಡು ಕಣ್ಣನ್ನು ತೊಳೆಯೋದ್ರಿಂದ ಕಣ್ಣಿನ ಕಡಿತ, ನವೆ ಇದೆಲ್ಲದುವೇ ನಿವಾರಣೆಯಾಗ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಹರಿದ್ರ ಅರಿಶಿಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.